ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಉಳ್ಳಾಗಡ್ಡಿ ಚಟ್ನಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ರೊಟ್ಟಿ ಜೊತೆಗೆ ಉಳ್ಳಾಗಡ್ಡಿ ಚಟ್ನಿ ಇದ್ದರೆ ರೊಟ್ಟಿ ತುಂಬಾ ರುಚಿ ರುಚಿಯಾಗಿ ಇರುತ್ತೆ. ಅದನ್ನು ಹೇಗೆ ಮಾಡುವುದು ಅಂತ ನೋಡೋಣ. ನಾನಿಲ್ಲಿ ಕುಟ್ಟೋ ಕಲ್ಲಿನಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಸಣ್ಣಗೆ ಜಜ್ಕೋಬೇಕು ನಾವು. ನೋಡಿ, ನಾವು ಇದನ್ನು ಮಿಕ್ಸಿ ಮಾಡಲು ಹೋಗಬೇಡಿ. ಕಲ್ಲಿದ್ದರೆ ಕಲ್ಲಿನಲ್ಲೇ ನೀವು ಜಜ್ಜಿ ಉಳ್ಳಾಗಡ್ಡಿ ಚಟ್ನಿಯನ್ನು ಮಾಡಿ ತುಂಬಾ ಚೆನ್ನಾಗಾಗತ್ತೆ. ಇದನ್ನು ಸಣ್ಣಗೆ ನಾವು ಫಸ್ಟು ಜಜ್ಜಬೇಕು. ಉಳ್ಳಾಗಡ್ಡಿ ಚಟ್ನಿ ರೊಟ್ಟಿ ಜೊತೆಗೇನು ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿಯಾದ ಅನ್ನ, ತುಪ್ಪ ಮತ್ತು ಉಳ್ಳಾಗಡ್ಡಿ ಚಟ್ನಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾನು ಸಣ್ಣಗೆ ಈಗ ಕುಟ್ಟಿದ್ದೇನೆ. ಈಗ ನಾನಿಲ್ಲಿ ಒಂದು ಪಾತ್ರೆಗೆ ಉಳ್ಳಾಗಡ್ಡಿಯನ್ನು ಹಾಕಿದ್ದೇನೆ. ಸಣ್ಣಗೆ ಕಟ್ ಮಾಡಿ ಹಾಕಿ ಇದಕ್ಕೆ ಕೆಂಪು ಖಾರದ ಪುಡಿ, ಖಾರ ಎಷ್ಟು ಬೇಕಂತ ನೋಡಿಬಿಟ್ಟು ಹಾಕಿ. ನಾನು ಎರಡು ಟೇಬಲ್ ಸ್ಪೂನಿನಷ್ಟು ಹಾಕಿದ್ದೇನೆ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಹಾಕಲು ಹೋಗಬೇಡಿ, ಯಾಕೆಂದರೆ ನಾವು ಜೀರಿಗೆ ಕುಟ್ಟುವಾಗೂ ನಾವು ಹಾಕ್ಕೊಂಡಿದ್ವಿ. ಶೇಂಗಾ ಪುಡಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಮತ್ತು ಇನ್ನೂ ಒಂದು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ನಾನು ಆಗಲೇ ಮಿಕ್ ಕುಟ್ಟಿದ್ದೆಲ್ಲ ಅದನ್ನು ಕೂಡ ನಾವು ಕೊತ್ತಂಬರಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಟಿದ್ದೀವಲ್ಲ ಅದು ಕೂಡ ಹಾಕಿ, ಮತ್ತು ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕಿ. ನಿಮಗೆ ಬೇಕಂದರೆ ಹಾಕಿ, ಇಲ್ಲಾಂದರೆ ಬೇಡ. ಇಷ್ಟನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಯಾಕೆಂದರೆ ಇದನ್ನು ಕಲ್ಲಿನಲ್ಲೇ ಕುಟ್ಟಬೇಕು. ನಾನು ಕಲ್ಲು ಸಣ್ಣದಿರುವುದರಿಂದ ಫಸ್ಟು ನಾನು ಒಂದು ಸತ ಕೈಯಿಂದನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿ, ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಾನು ಇಲ್ಲಿ ಕಲ್ಲಿಗೆ ಹಾಕಿ ಉಳ್ಳಾಗಡ್ಡಿ ಚಟ್ನಿಯನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕುಟ ಕುಟ್ತಾ ಇರೋದು. ಕಲ್ಲು ಸ್ವಲ್ಪ ಸಣ್ಣದಿರೋದರಿಂದ ನಾನು ಈ ಥರ ಮಾಡಿದ್ದೇನೆ. ನೀವು ಕಲ್ಲು ದೊಡ್ಡದಿತ್ತಂದರೆ ಕಲ್ಲಿನಲ್ಲೇ ಎಲ್ಲವೂ ಹಾಕಿ ಜಜ್ಬೋದು ಒಮ್ಮೆಗೆ. ಈಗ ಮತ್ತೆ ಒಂದು ಸ್ವಲ್ಪ ನಾನು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವ ಪಲ್ಯನೂ ಬೇಕಾಗೋದಿಲ್ಲ. ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.